ಒಂದು ದಿನ ಅವನು ಭಿಕ್ಷೆ ಬೇಡುತ್ತಿದ್ದಾಗ ಸೂಟ್ ಬೂಟ್ ಧರಿಸಿದ ಒಬ್ಬ ಎತ್ತರದ ವ್ಯಕ್ತಿ ಅವನಿಗೆ ಕಂಡನು. ಆ ವ್ಯಕ್ತಿ ಬಹಳ ಶ್ರೀಮಂತನಂತೆ ತೋರಿದನು ಎಂದು ಅವನು ಭಾವಿಸಿದನು. ಈತನಿಂದ ಭಿಕ್ಷೆ ಬೇಡಿದರೆ ನನಗೆ ಖಂಡಿತವಾಗಿ ಒಳ್ಳೆಯ ಹಣ ಸಿಗುತ್ತದೆ ಎಂದು ಅವನು ಭಾವಿಸಿದನು. ಅವನು ಆ ಎತ್ತರದ ವ್ಯಕ್ತಿಯಿಂದ ಭಿಕ್ಷೆ ಬೇಡಲು ಶುರು ಮಾಡಿದನು. ಭಿಕ್ಷುಕನನ್ನು ನೋಡಿ ಆ ಎತ್ತರದ ವ್ಯಕ್ತಿ ಹೇಳಿದನು, ನೀನು ಯಾವಾಗಲೂ ಬೇಡುತ್ತಲೇ ಇರುತ್ತೀಯಾ ಎಂದಾದರೂ ಯಾರಿಗಾದರೂ ಏನಾದರೂ ಕೊಡುತ್ತೀಯಾ? ಭಿಕ್ಷುಕನು ಹೇಳಿದನು, ಸಾಹೇಬ, ನಾನು ಭಿಕ್ಷುಕನು, ಯಾವಾಗಲೂ ಜನರಿಂದ ಬೇಡುತ್ತಲೇ ಇರುತ್ತೇನೆ. ನನ್ನಿಂದ ಯಾರಿಗೂ ಏನನ್ನೂ ಕೊಡಲು ಸಾಧ್ಯವಿಲ್ಲ. ಆ ಎತ್ತರದ ವ್ಯಕ್ತಿ ಹೇಳಿದನು, ಯಾರಿಗೂ ಏನನ್ನೂ ಕೊಡಲು ಸಾಧ್ಯವಿಲ್ಲದಿದ್ದರೆ ನೀನು ಬೇಡುವ ಹಕ್ಕನ್ನು ಕಳೆದುಕೊಂಡಿದ್ದೀಯಾ? ನಾನು ವ್ಯಾಪಾರಿ ವಿನಿಮಯದಲ್ಲಿ ನಂಬಿಕೆ ಇಟ್ಟವನು. ನಿನಗೆ ನನ್ನಿಗೆ ಕೊಡಲು ಏನಾದರೂ ಇದ್ದರೆ ಮಾತ್ರ ನಾನು ನಿನಗೆ ಬದಲಾಗಿ ಏನಾದರೂ ಕೊಡಬಹುದು. ಇಷ್ಟು ಹೇಳಿ ಆ ಎತ್ತರದ ವ್ಯಕ್ತಿ ರೈಲಿನಲ್ಲಿ ಕುಳಿತು ಹೋದನು. ಇತ್ತ ಭಿಕ್ಷುಕನು ಆತನ ಮಾತುಗಳನ್ನು ಯೋಚಿಸುತ್ತಿದ್ದನು. ಆ ಎತ್ತರದ ವ್ಯಕ್ತಿ ಹೇಳಿದ ಮಾತುಗಳು ಭಿಕ್ಷುಕನ ಮನಸ್ಸಿನಲ್ಲಿ ಆಳವಾಗಿ ನೆಲೆಸಿದವು. ನಾನು ಭಿಕ್ಷೆಗೆ ಹೆಚ್ಚು ಹಣ ಪಡೆಯದಿರುವುದಕ್ಕೆ ಕಾರಣ ನಾನು ಬದಲಾಗಿ ಯಾರಿಗೂ ಏನನ್ನೂ ಕೊಡಲಾಗದಿರುವುದೇ ಎಂದು ಅವನು ಯೋಚಿಸುತ್ತಿದ್ದನು. ಆದರೆ ನಾನು ಭಿಕ್ಷುಕನಲ್ಲವೇ, ಯಾರಿಗೂ ಕೊಡಲು ಯೋಗ್ಯನೂ ಅಲ್ಲ. ಆದರೆ ಎಷ್ಟು ಕಾಲ ನಾನು ಯಾರಿಗೂ ಏನನ್ನೂ ಕೊಡದೆ ಬೇಡುತ್ತಲೇ ಇರಬೇಕು? ಬಹಳ ಯೋಚಿಸಿದ ನಂತರ ಆ ಭಿಕ್ಷುಕನು ನಿರ್ಧಾರ ಮಾಡಿದನು, ತನಗೆ ಭಿಕ್ಷೆ ಕೊಡುವ ಪ್ರತಿಯೊಬ್ಬ ವ್ಯಕ್ತಿಗೆ ತಾನು ಕೂಡ ಏನಾದರೂ ಕೊಡಬೇಕು ಎಂದು. ಆದರೆ ಈಗ ಅವನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಉದ್ಭವಿಸಿತು, ನಾನು ಭಿಕ್ಷುಕನಾಗಿದ್ದರೆ ಭಿಕ್ಷೆಗೆ ಬದಲಾಗಿ ನಾನು ಇತರರಿಗೆ ಏನು ಕೊಡಬಹುದು? ಈ ವಿಷಯದ ಬಗ್ಗೆ 2 ದಿನಗಳ ಕಾಲ ಯೋಚಿಸಿದನು. ಆದರೆ ತನ್ನ ಪ್ರಶ್ನೆಗೆ ಉತ್ತರ ಸಿಗಲಿಲ್ಲ. ಮೂರನೇ ದಿನ ಅವನು ನಿಲ್ದಾಣದ ಬಳಿ ಕುಳಿತಿದ್ದಾಗ ನಿಲ್ದಾಣದ ಸುತ್ತಲಿನ ಗಿಡಗಳಲ್ಲಿ ಬಿಟ್ಟಿದ್ದ ಕೆಲವು ಹೂವುಗಳನ್ನು ನೋಡಿದನು. ನಾನು ಭಿಕ್ಷೆಗೆ ಬದಲಾಗಿ ಜನರಿಗೆ ಹೂವುಗಳನ್ನು ಕೊಡಬಹುದು ಎಂದು ಅವನು ಯೋಚಿಸಿದನು. ಆತನಿಗೆ ತನ್ನ ಈ ಆಲೋಚನೆ ಇಷ್ಟವಾಯಿತು ಮತ್ತು ಅಲ್ಲಿಂದ ಕೆಲವು ಹೂವುಗಳನ್ನು ಪಡೆದನು. ಈಗ ಅವನು ರೈಲಿನಲ್ಲಿ ಭಿಕ್ಷೆ ಬೇಡಲು ಹೋದನು. ಈಗ ಯಾರು ಅವನಿಗೆ ಭಿಕ್ಷೆ ಕೊಡುತ್ತಿದ್ದರೋ ಅವರಿಗೆ ಬದಲಾಗಿ ಕೆಲವು ಹೂವುಗಳನ್ನು ಕೊಡುತ್ತಿದ್ದನು. ಆ ಹೂವುಗಳನ್ನು ಜನರು ಸಂತೋಷದಿಂದ ತಮ್ಮ ಬಳಿ ಇಟ್ಟುಕೊಳ್ಳುತ್ತಿದ್ದರು. ಈಗ ಭಿಕ್ಷುಕನು ಪ್ರತಿದಿನ ಹೂವುಗಳನ್ನು ಪಡೆಯುತ್ತಿದ್ದನು ಮತ್ತು ಭಿಕ್ಷೆಗೆ ಬದಲಾಗಿ ಆ ಹೂವುಗಳನ್ನು ಜನರಿಗೆ ವಿತರಿಸುತ್ತಿದ್ದನು. ಕೆಲವೇ ದಿನಗಳಲ್ಲಿ ಅವನಿಗೆ ಬಹಳಷ್ಟು ಜನರು ಭಿಕ್ಷೆ ಕೊಡಲು ಶುರು ಮಾಡಿದರು ಎಂದು ಅನಿಸಿತು. ಅವನು ನಿಲ್ದಾಣದ ಸುತ್ತಲಿನ ಎಲ್ಲಾ ಹೂವುಗಳನ್ನು ತಂದುಕೊಳ್ಳುತ್ತಿದ್ದನು. ಅವನ ಬಳಿ ಹೂವುಗಳಿದ್ದಾಗ ಅವನಿಗೆ ಬಹಳಷ್ಟು ಜನರು ಭಿಕ್ಷೆ ಕೊಡುತ್ತಿದ್ದರು. ಆದರೆ ಹೂವುಗಳು ಮುಗಿದಾಗ ಅವನಿಗೆ ಭಿಕ್ಷೆ ಸಿಗುತ್ತಿರಲಿಲ್ಲ. ಈಗ ಪ್ರತಿದಿನ ಇದೇ ರೀತಿ ಆಗುತ್ತಿತ್ತು. ಇದು ಹೀಗೆಯೇ ಮುಂದುವರಿಯಿತು. ಒಂದು ದಿನ ಅವನು ಭಿಕ್ಷೆ ಬೇಡುತ್ತಿದ್ದಾಗ ಆ ಎತ್ತರದ ವ್ಯಕ್ತಿ ರೈಲಿನಲ್ಲಿ ಕುಳಿತಿದ್ದನ್ನು ನೋಡಿದನು. ಭಿಕ್ಷೆಗೆ ಬದಲಾಗಿ ಹೂವು ಕೊಡುವ ಆಲೋಚನೆ ಅವನಿಗೆ ಆ ವ್ಯಕ್ತಿಯಿಂದಲೇ ಬಂದಿತ್ತು. ಅವನು ತಕ್ಷಣ ಆ ವ್ಯಕ್ತಿಯ ಬಳಿಗೆ ಹೋದನು ಮತ್ತು ಭಿಕ್ಷೆ ಬೇಡುತ್ತಾ ಹೇಳಿದನು, ಇಂದು ನಿಮಗೆ ಕೊಡಲು ನನ್ನ ಬಳಿ ಕೆಲವು ಹೂವುಗಳಿವೆ, ನೀವು ನನಗೆ ಭಿಕ್ಷೆ ಕೊಟ್ಟರೆ ಬದಲಾಗಿ ನಾನು ನಿಮಗೆ ಕೆಲವು ಹೂವುಗಳನ್ನು ಕೊಡುತ್ತೇನೆ. ಆ ಎತ್ತರದ ವ್ಯಕ್ತಿ ಅವನಿಗೆ ಭಿಕ್ಷೆಯಾಗಿ ಕೆಲವು ಹಣ ಕೊಟ್ಟನು ಮತ್ತು ಭಿಕ್ಷುಕನು ಅವನಿಗೆ ಕೆಲವು ಹೂವುಗಳನ್ನು ಕೊಟ್ಟನು. ಆ ಎತ್ತರದ ವ್ಯಕ್ತಿಗೆ ಇದು ಬಹಳ ಇಷ್ಟವಾಯಿತು. ಅವನು ಹೇಳಿದನು, ವಾವ್, ಎಂತಹ ಒಳ್ಳೆಯ ಆಲೋಚನೆ! ಇಂದು ನೀನು ನನ್ನಂತೆ ವ್ಯಾಪಾರಿಯಾಗಿದ್ದೀಯೇ. ಹೀಗೆ ಹೇಳಿ ಹೂವನ್ನು ತೆಗೆದುಕೊಂಡು ಆ ಎತ್ತರದ ವ್ಯಕ್ತಿ ತನ್ನ ನಿಲ್ದಾಣದಲ್ಲಿ ಇಳಿದನು. ಆದರೆ ಆ ಎತ್ತರದ ವ್ಯಕ್ತಿ ಹೇಳಿದ ಮಾತುಗಳು ಮತ್ತೊಮ್ಮೆ ಆ ಭಿಕ್ಷುಕನ ಮನಸ್ಸಿನಲ್ಲಿ ಆಳವಾಗಿ ನೆಲೆಸಿದವು. ಅವನು ಆ ಎತ್ತರದ ವ್ಯಕ್ತಿ ಹೇಳಿದ ಮಾತುಗಳ ಬಗ್ಗೆ ಮತ್ತೆ ಮತ್ತೆ ಯೋಚಿಸುತ್ತಿದ್ದನು ಮತ್ತು ಬಹಳ ಸಂತೋಷವಾಗುತ್ತಿತ್ತು. ಅವನ ಕಣ್ಣುಗಳು ಈಗ ಹೊಳೆಯುತ್ತಿದ್ದವು. ಈಗ ತನ್ನ ಕೈಗೆ ಯಶಸ್ಸಿನ ಕೀಲಿ ಸಿಕ್ಕಿದೆ ಮತ್ತು ಅದರ ಮೂಲಕ ತನ್ನ ಜೀವನವನ್ನು ಬದಲಾಯಿಸಬಹುದು ಎಂದು ಅವನಿಗೆ ಅನಿಸಿತು. ಅವನು ತಕ್ಷಣ ರೈಲಿನಿಂದ ಇಳಿದನು ಮತ್ತು ಉತ್ಸಾಹದಿಂದ ಮೇಲಿನ ಆಕಾಶದ ಕಡೆ ನೋಡಿ ಬಹಳ ಜೋರಾಗಿ ಹೇಳಿದನು, ನಾನು ಭಿಕ್ಷುಕನಲ್ಲ, ನಾನು ವ್ಯಾಪಾರಿ. ನಾನು ಕೂಡ ಶ್ರೀಮಂತನಾಗಬಹುದು. ಜನರು ಅವನನ್ನು ನೋಡಿ ಅವನು ಬಹುಶಃ ಹುಚ್ಚನಾಗಿದ್ದಾನೆ ಎಂದು ಭಾವಿಸಿದರು. ಮತ್ತು ಮರುದಿನದಿಂದ ಆ ಭಿಕ್ಷುಕನು ಮತ್ತೆ ಆ ನಿಲ್ದಾಣದಲ್ಲಿ ಕಾಣಿಸಿಕೊಳ್ಳಲಿಲ್ಲ. ಆದರೆ 6 ತಿಂಗಳ ನಂತರ ಅದೇ ನಿಲ್ದಾಣದಲ್ಲಿ ಇಬ್ಬರು ವ್ಯಕ್ತಿಗಳು ಸೂಟ್ ಬೂಟ್ ಧರಿಸಿ ಪ್ರಯಾಣಿಸುತ್ತಿದ್ದರು. ಇಬ್ಬರೂ ಒಬ್ಬರನ್ನೊಬ್ಬರು ನೋಡಿ ಅವರಲ್ಲಿ ಒಬ್ಬರು ಇನ್ನೊಬ್ಬರಿಗೆ ಕೈ ಕುಲುಕಿ ಹೇಳಿದರು, ನನ್ನನ್ನು ನೀವು ಗುರುತಿಸಿದಿರಾ? ಇನ್ನೊಬ್ಬ ವ್ಯಕ್ತಿ ಹೇಳಿದನು, ಇಲ್ಲ, ನನ್ನ ಅಭಿಪ್ರಾಯದಲ್ಲಿ ನಾವು ಮೊದಲ ಬಾರಿಗೆ ಭೇಟಿ ಮಾಡುತ್ತಿದ್ದೇವೆ. ಮೊದಲ ವ್ಯಕ್ತಿ ಹೇಳಿದನು, ಇಲ್ಲ, ನೀವು ನೆನಪಿಡಿ, ನಾವು ಮೊದಲ ಬಾರಿಗೆ ಅಲ್ಲ, ಮೂರನೇ ಬಾರಿಗೆ ಭೇಟಿ ಮಾಡುತ್ತಿದ್ದೇವೆ. ಇನ್ನೊಬ್ಬ ವ್ಯಕ್ತಿ ಹೇಳಿದನು, ನನಗೆ ನೆನಪಿಲ್ಲ, ನಾವು ಮೊದಲ 2 ಬಾರಿ ಯಾವಾಗ ಭೇಟಿಯಾಗಿದ್ದೆವು? ಈಗ ಮೊದಲ ವ್ಯಕ್ತಿ ನಗುತ್ತಾ ಹೇಳಿದನು, ನಾವು ಮೊದಲು 2 ಬಾರಿ ಈ ರೈಲಿನಲ್ಲಿ ಭೇಟಿಯಾಗಿದ್ದೆವು. ನೀವು ಮೊದಲ ಭೇಟಿಯಲ್ಲಿ ನಾನು ಜೀವನದಲ್ಲಿ ಏನು ಮಾಡಬೇಕು ಎಂದು ಹೇಳಿದ ಆ ಭಿಕ್ಷುಕನೇ ನಾನು ಮತ್ತು ಎರಡನೇ ಭೇಟಿಯಲ್ಲಿ ನಾನು ಯಾರು ಎಂದು ಹೇಳಿದ ಆ ಭಿಕ್ಷುಕನೇ ನಾನು. ಇನ್ನೊಬ್ಬ ವ್ಯಕ್ತಿ ನಗುತ್ತಾ ಆಶ್ಚರ್ಯದಿಂದ ಹೇಳಿದನು, ಓ, ನೀವು ನನಗೆ ಭಿಕ್ಷೆ ಕೊಡಲು ನಿರಾಕರಿಸಿದ ಆ ಭಿಕ್ಷುಕನೇ ಅಲ್ಲವೇ? ಮತ್ತು ಇನ್ನೊಂದು ಬಾರಿ ನಾನು ನಿಮ್ಮಿಂದ ಕೆಲವು ಹೂವುಗಳನ್ನು ಖರೀದಿಸಿದ್ದೆ. ಆದರೆ ಇಂದು ನೀವು ಈ ಸೂಟ್ ಬೂಟ್ನಲ್ಲಿ ಎಲ್ಲಿಗೆ ಹೋಗುತ್ತಿದ್ದೀರಿ ಮತ್ತು ಇತ್ತೀಚೆಗೆ ನೀವು ಏನು ಮಾಡುತ್ತಿದ್ದೀರಿ? ಆಗ ಮೊದಲ ವ್ಯಕ್ತಿ ಹೇಳಿದನು, ಹೌದು, ನಾನೇ ಆ ಭಿಕ್ಷುಕನು. ಆದರೆ ಇಂದು ನಾನು ದೊಡ್ಡ ಹೂವಿನ ವ್ಯಾಪಾರಿಯಾಗಿದ್ದೇನೆ ಮತ್ತು ಈ ವ್ಯಾಪಾರದ ಕೆಲಸಕ್ಕಾಗಿ ಇನ್ನೊಂದು ನಗರಕ್ಕೆ ಹೋಗುತ್ತಿದ್ದೇನೆ. ಸ್ವಲ್ಪ ವಿರಾಮದ ನಂತರ ಅವನು ಮತ್ತೆ ಹೇಳಿದನು, ನೀವು ನನ್ನನ್ನು ಮೊದಲ ಭೇಟಿಯಲ್ಲಿ ನೀವು ನನಗೆ ಪ್ರಕೃತಿಯ ನಿಯಮವನ್ನು ಹೇಳಿದ್ದೀರಿ. ಅದರ ಪ್ರಕಾರ ನಾವು ಏನನ್ನಾದರೂ ಕೊಟ್ಟಾಗ ಮಾತ್ರ ನಮಗೆ ಏನಾದರೂ ಸಿಗುತ್ತದೆ. ಈ ವಿನಿಮಯದ ನಿಯಮ ನಿಜವಾಗಿಯೂ ಕೆಲಸ ಮಾಡುತ್ತದೆ. ನನಗೆ ಇದು ತುಂಬಾ ಚೆನ್ನಾಗಿ ಅರ್ಥವಾಯಿತು. ಆದರೆ ನಾನು ಯಾವಾಗಲೂ ನನ್ನನ್ನು ಭಿಕ್ಷುಕನೆಂದು ಭಾವಿಸುತ್ತಿದ್ದೆ. ನಾನು ಅದನ್ನು ಮೀರಿ ಎಂದಿಗೂ ಯೋಚಿಸಲಿಲ್ಲ. ಮತ್ತು ನೀವು ನನ್ನನ್ನು ಎರಡನೇ ಬಾರಿ ಭೇಟಿಯಾದಾಗ ನೀವು ನಾನು ವ್ಯಾಪಾರಿಯಾಗಿದ್ದೇನೆ ಎಂದು ಹೇಳಿದಿರಿ. ಈಗ ನಾನು ನಿಜವಾಗಿಯೂ ಭಿಕ್ಷುಕನಲ್ಲ, ಆದರೆ ವ್ಯಾಪಾರಿ ಎಂದು ಅರ್ಥಮಾಡಿಕೊಂಡಿದ್ದೇನೆ. ಜನರು ನನಗೆ ಏಕೆನು ಭಿಕ್ಷೆ ಕೊಡುತ್ತಿದ್ದರು ಎಂದು ನನಗೆ ಅರ್ಥವಾಯಿತು, ಏಕೆಂದರೆ ಅವರು ನನಗೆ ಭಿಕ್ಷೆ ಕೊಡುತ್ತಿರಲಿಲ್ಲ, ಬದಲಾಗಿ ಆ ಹೂವುಗಳ ಬೆಲೆ ಕೊಡುತ್ತಿದ್ದರು. ಎಲ್ಲರೂ ನನ್ನ ಹೂವುಗಳನ್ನು ಖರೀದಿಸುತ್ತಿದ್ದರು, ಏಕೆಂದರೆ ಅವರಿಗೆ ಇದಕ್ಕಿಂತ ಅಗ್ಗದ ಹೂವುಗಳು ಎಲ್ಲಿ ಸಿಗುತ್ತಿರಲಿಲ್ಲ. ಜನರ ದೃಷ್ಟಿಯಲ್ಲಿ ನಾನು ಒಬ್ಬ ಸಣ್ಣ ವ್ಯಾಪಾರಿಯಾಗಿದ್ದರೆ, ನನ್ನ ದೃಷ್ಟಿಯಲ್ಲಿ ನಾನು ಒಬ್ಬ ಭಿಕ್ಷುಕನಾಗಿದ್ದೆ. ನೀವು ಹೇಳಿದ ನಂತರ ನಾನು ಒಬ್ಬ ಸಣ್ಣ ವ್ಯಾಪಾರಿ ಎಂದು ಅರ್ಥಮಾಡಿಕೊಂಡೆ. ರೈಲಿನಲ್ಲಿ ಹೂವುಗಳನ್ನು ವಿತರಿಸುವ ಮೂಲಕ ನಾನು ಸಂಗ್ರಹಿಸಿದ ಹಣದಿಂದ ಬಹಳಷ್ಟು ಹೂವುಗಳನ್ನು ಖರೀದಿಸಿ ಹೂವಿನ ವ್ಯಾಪಾರಿಯಾದೆ. ಇಲ್ಲಿನ ಜನರಿಗೆ ಹೂವುಗಳು ತುಂಬಾ ಇಷ್ಟ ಮತ್ತು ಅವರ ಈ ಇಷ್ಟದಿಂದ ಇಂದು ನಾನು ದೊಡ್ಡ ಹೂವಿನ ವ್ಯಾಪಾರಿಯಾಗಿದ್ದೇನೆ. ಇಬ್ಬರು ವ್ಯಾಪಾರಿಗಳು ಈಗ ಸಂತೋಷದಿಂದಿದ್ದರು ಮತ್ತು ನಿಲ್ದಾಣಕ್ಕೆ ಬಂದಾಗ ಒಟ್ಟಿಗೆ ಇಳಿದು ತಮ್ಮ ವ್ಯಾಪಾರದ ಬಗ್ಗೆ ಮಾತನಾಡುತ್ತಾ ಮುಂದೆ ಹೋದರು. ಸ್ನೇಹಿತರೇ, ಈ ಕಥೆಯಿಂದ ನಾವು ಬಹಳಷ್ಟು ಕಲಿಯಬಹುದು. ಕಥೆಯಲ್ಲಿರುವ ಎತ್ತರದ ವ್ಯಾಪಾರಿಯ ಅವನ ಜೀವನದ ಅರ್ಥ ಏನೆಂದರೆ, ಅವಕಾಶಗಳು ಸಂಭವಿಸುವುದಿಲ್ಲ, ನೀವು ಅವುಗಳನ್ನು ರಚಿಸಬೇಕು ಎಂಬ ನಿಯಮವನ್ನು ತುಂಬಾ ಚೆನ್ನಾಗಿ ತಿಳಿದಿದ್ದ. ಜಗತ್ತಿನ ಎಲ್ಲಾ ದೊಡ್ಡ ವ್ಯಾಪಾರಿಗಳು ಈ ಜೀವನದ ನಿಯಮವನ್ನು ಬಳಸಿಕೊಂಡು ಯಶಸ್ವಿಯಾಗಿದ್ದಾರೆ. ಹೌದು, ಈ ಸೂತ್ರವನ್ನು ಅವನು ಭಿಕ್ಷುಕನಿಗೂ ಹೇಳಿದನು. ಭಿಕ್ಷುಕನು ಈ ನೈಸರ್ಗಿಕ ನಿಯಮವನ್ನು ಅಳವಡಿಸಿಕೊಂಡನು ಮತ್ತು ಅದರ ಪರಿಣಾಮ ಅವನ ಜೀವನದಲ್ಲಿ ಸ್ಪಷ್ಟವಾಗಿ ಕಂಡುಬಂದಿತು. ಅವನು ತನ್ನ ಚಿಂತನೆಯನ್ನು ಬದಲಾಯಿಸಿದನು ಮತ್ತು ಅವನ ಜೀವನ ಬದಲಾಯಿತು. ಈ ಕಥೆ ನಮಗೆ ನಾವು ನಮ್ಮ ಚಿಂತನೆಯನ್ನು ಬದಲಾಯಿಸಿದರೆ ಏನನ್ನಾದರೂ ಸಾಧಿಸಬಹುದು ಎಂದು ಹೇಳುತ್ತದೆ. ನಾವು ನಮ್ಮನ್ನು ಚಿಕ್ಕವರು ಎಂದು ಭಾವಿಸುತ್ತಿದ್ದರೆ ನಾವು ಯಾವಾಗಲೂ ಚಿಕ್ಕವರಾಗಿರುತ್ತೇವೆ. ದೊಡ್ಡವರಾಗಲು ನಾವು ನಮ್ಮ ಚಿಂತನೆಯನ್ನು ಬದಲಾಯಿಸಬೇಕು ಮತ್ತು ನಮ್ಮ ಬಗ್ಗೆ ದೊಡ್ಡದಾಗಿ ಯೋಚಿಸಬೇಕು. ಕಥೆಯ ಸಾರವೆಂದರೆ, ಯಶಸ್ಸು ನಿಮ್ಮ ಚಿಂತನೆಯಲ್ಲಿ ಅಡಗಿದೆ. ನಿಮ್ಮ ಆತ್ಮಗೌರವವನ್ನು ಜಾಗೃತಗೊಳಿಸಿ, ನಿಮ್ಮ ಚಿಂತನೆಯನ್ನು ದೊಡ್ಡದಾಗಿ ಮಾಡಿ ಮತ್ತು ನೀವು ಹೇಗೆ ಯಶಸ್ಸಿನ ಶಿಖರವನ್ನು ತಲುಪುತ್ತೀರಿ ಎಂದು ನೋಡಿ. ಕೆಲವರು ಯಶಸ್ಸಿನ ಕನಸು ಕಾಣುತ್ತಾರೆ, ಆದರೆ ಇತರರು ಪ್ರತಿದಿನ ಬೆಳಿಗ್ಗೆ ಎದ್ದು ಅದನ್ನು ಸಾಧಿಸುತ್ತಾರೆ. ನೀವು ಏನೆಂದು ನಿಮಗೆ ತಿಳಿದಿದೆ. ಸಣ್ಣ ಮನಸ್ಸಿನವರ ಮಾತಿಗೆ ಕಿವಿಗೊಡಬೇಡಿ. ನೀವು ಕನಸು ಹೊಂದಿದ್ದರೆ ಅಥವಾ ನೀವು ಜೀವನದಲ್ಲಿ ಸಾಧಿಸಲು ಬಯಸುವ ಯಾವುದೇ ವಿಷಯ ಕಾಮೆಂಟ್ನಲ್ಲಿ ನಮಗೆ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.